ಗಗನಗೆ ಕಾಲ್ ಮಾಡಿದಂತ Balu Belagundi ಅವರು ಮಾತನಾಡ್ತಾರೆ ಮತ್ತೆ ಬೆಸ್ಟ್ ವಿಶಸ್ ಗಳನ್ನು ಕೂಡ ತಿಳಿಸಿದ್ದಾರೆ. ಸೊ ಕಾರಣ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ, ಗಗನ ಅವರು ಇದೀಗ ಹೊಸ ಹೊಸ ಧಾರಾವಾಹಿಯಲ್ಲಿ ಹೀರೋಯಿನ್ ಆಗಿ ನಟಿಸ್ತಾ ಇದ್ದಾರೆ, ಅದುವೇ ರಾಜಕುಮಾರಿ ಅಂತ. ಈ ಒಂದು ಧಾರಾವಾಹಿಯ ಒಂದು ಅದ್ಭುತವಾದಂತಹ ಪ್ರೆಸ್ ಮೀಟ್ ಕೂಡ ಇತ್ತು. ಇದರಲ್ಲಿ ಗಗನ ಅವರು ಭಾಗಿಯಾಗಿರ್ತಾರೆ. ಸೂಪರ್ ಆಗಿರುವಂತಹ ಒಂದು ಲಂಗ ದಾವಣಿಯಲ್ಲಿ ರೆಡ್ ಕಲರ್ ಕಾಸ್ಟ್ಯೂಮ್ ಸೀರೆಯಲ್ಲಿ ಬಹಳಷ್ಟು ಜನರಿಗೂ ಕೂಡ ಇಷ್ಟ ಆಗುತ್ತೆ. ಮೊದಲ ಬಾರಿಗೆ ಈ ರೀತಿಯ ಒಂದು ಅದ್ಭುತ ಪ್ರಾಜೆಕ್ಟ್ ನಲ್ಲಿ ಗಗನ ಕಾಣಿಸ್ಕೊತಾ ಇದ್ದಾರೆ. ಆಫ್ಟರ್ ರಿಯಾಲಿಟಿ ಶೋ, ಮೂರು ರಿಯಾಲಿಟಿ ಶೋ ಬಳಿಕ ಇದೀಗ ಪ್ರತಿದಿನ ರಾಜಕುಮಾರಿ ಧಾರಾವಾಹಿಯಲ್ಲಿ ಗಗನ ಅವರನ್ನ ನೋಡ್ಬೋದು. ವೀಕೆಂಡ್ ಗಳಲ್ಲಿ ನೋಡ್ತಾ ಇದ್ವಿ, ಇನ್ಮೇಲೆ ಸೀರಿಯಲ್ ನಲ್ಲಿ ನೋಡ್ಬೋದು. ತುಂಬಾ ಜನ ಏನ್ ಅನ್ಕೊಂಡ್ರು ಬಿಗ್ ಬಾಸ್ ಗೆ ಹೋಗ್ಬೋದು ಅನ್ಕೊಂಡ್ರು, ಬಟ್ ಈಗ ಸೀರಿಯಲ್ ಗೆ ಎಂಟ್ರಿ ಕೊಡ್ತಿರುವಂತ ಕಾರಣ ಇನ್ ಮುಂದೆ ಸೀರಿಯಲ್ ನಲ್ಲಿ ಮುಂದುವರಿತಾರೆ. ಯಾವ ರೀತಿ ರಾಜಕುಮಾರಿ ಧಾರಾವಾಹಿ ಬರುತ್ತೆ ಕಾದು ನೋಡ್ಬೇಕು. ಇದರಲ್ಲಿ ಒಂದು ಕಥೆಯು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಯಾಕೆಂದ್ರೆ ಪ್ರೋಮೋ ಕೂಡ ಈಗಾಗಲೇ ರಿಲೀಸ್ ಆಗಿದ್ದು, ಸ್ವೀಟ್ ಅಂಗಡಿಯನ್ನ ಇಡಬೇಕೆಂಬ ಒಂದು ದೊಡ್ಡ ಕನಸು ಈ ಒಂದು ಆ, ರಾಜ್ಕುಮಾರಿಗೆ ಆಗಿರುತ್ತೆ. ಅಂದ್ರೆ ಕಥೆಯಲ್ಲಿ ಈ ಒಂದು ಈ ರೀತಿಯ ಒಂದು ಕತೆ. ಗಗನ ಅವರು ಸೂಪರ್ ಆಗಿ ಮಿಂಚ್ತಾ ಇದ್ದಾರೆ, ಸಖತ್ತಾಗಿ ಕಾಣಿಸ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟವಾಗುವಂತ ಒಂದು ಪ್ರಾಜೆಕ್ಟ್. Balu Belagundi ಕೂಡ ಮನಸ್ಫೂರ್ತಿಯಾಗಿ ವಿಶ್ ಮಾಡಿದ್ದಾರೆ. Balu Belagundi ಗಗನ ಒಂದು ಉತ್ತಮವಾದಂತಹ ಸ್ನೇಹಿತರು, ಒಟ್ಟಿಗೆ ಶೋನಲ್ಲಿ ಸಹ ಭಾಗಿಯಾಗಿದ್ದಾರೆ, ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾರೆ. ಸೊ ಹಾಗಾಗಿ ಬಾಳು ಬೆಳಗುಂದಿಗೆ ಖುಷಿಯಾಗಿದೆ. ಗಗನ ಅವರಿಗೆ ಕಂಪ್ಲೀಟ್ ಆಗಿ ವಿಶಸ್ ಗಳನ್ನ ತಿಳಿಸ್ತಾರೆ. ಜೊತೆಗೆ Malashri ಅವರು ಕೂಡ ವಿಶ್ ಮಾಡಿದ್ದಾರೆ. ನೀವು ಕೂಡ ಗಗನ ಅವರಿಗೆ ವಿಶ್ ಮಾಡಿ, ಮರೀದೆ ಎಲ್ಲಾ ಕಡೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.